ಹಾಯ್ ಎವ್ರಿವನ್, ಇವತ್ತಿನ ವಿಡಿಯೋ ಯಾವ ಟಾಪಿಕ್ ಬಗ್ಗೆ ಅಂದರೆ, ನಾವು ಹೇಗೆ ನಮ್ಮ ದೇಹದ ತೂಕವನ್ನು ನೈಸರ್ಗಿಕವಾಗಿ ಇಳಿಸ್ಕೊಳ್ಬೋದು, ನ್ಯಾಚುರಲ್ ಆಗಿ, ಯಾವುದೇ ರೀತಿಯ ಒಂದು ಟ್ಯಾಬ್ಲೆಟ್ಸ್ಗಳನ್ನು, ಅಲೋಪತಿ ಟ್ಯಾಬ್ಲೆಟ್ಸ್ಗಳನ್ನು ಯೂಸ್ ಮಾಡದೆ ಹೇಗೆ ನಮ್ಮ ದೇಹದ ತೂಕವನ್ನು ನಾವು ಇಳಿಸ್ಕೊಳ್ಬೋದು ಎಂಬ ಒಂದು ವಿಚಾರದ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಮೇಯ್ನಾಗಿ ನಮ್ಮ ದೇಹದ ತೂಕ ಇಳಿಕೆ ಆಗಬೇಕಾದ್ರೆ ನಮ್ಮ ಬಾಡಿಯ ಮೆಟಬಾಲಿಸಮ್ ಏನಿದೆ, ಜೀರ್ಣಶಕ್ತಿ ಏನಿದೆ, ಅದು ಚೆನ್ನಾಗಿರಬೇಕಾಗ್ತದೆ. ಮೆಟಬಾಲಿಸಮ್ ಕಮ್ಮಿ ಆದರೆ ನಮ್ಮ ದೇಹದ ತೂಕ ಯಾವುದೇ ರೀತಿಯ ನಾವು ಡಯಟ್ ಪ್ಲ್ಯಾನ್ ಮಾಡಿದರೂ ನಮ್ಮ ದೇಹದ ತೂಕ ಕಮ್ಮಿ ಆಗಲಿಕ್ಕೆ ಸಾಧ್ಯವಿಲ್ಲ. ನಾವು ಯಾವಾಗ ನಮ್ಮ ದೇಹದ ಮೆಟಬಾಲಿಸಮನ್ನು ಹೆಚ್ಚಿಸ್ತೇವೆ, ಆಗ ಆಟೋಮೆಟಿಕ್ಕಾಗಿ ನಮ್ಮ ದೇಹದ ತೂಕ ರೆಡ್ಯೂಸ್ ಆಗ್ತದೆ. ಈಗ ನಾವು ಹೇಗೆ ನಮ್ಮ ದೇಹದ ಮೆಟಬಾಲಿಸಮನ್ನು ಹೆಚ್ಚಿಸ್ಬೋದು ಅಂದರೆ, ಮೇಯ್ನಾಗಿ ನಾವು ಜಿಂಜರ್ ಏನಿದೆ, ಜಿಂಜರ್ ಅಂದರೆ ಕನ್ನಡದಲ್ಲಿ ಶುಂಠಿ ಅಂತ ಹೇಳ್ತೇವಲ್ಲ ನಾವು, ಶುಂಠಿ ನಾವು ಎಲ್ಲ ರೀತಿಯ ಅಡಿಗೆಗಳಲ್ಲಿ, ನಾವು ಬೇರೆ ಬೇರೆ ರೀತಿಯ ಅಡಿಗೆಗಳಲ್ಲಿ ನಾವು ಶುಂಠಿಯನ್ನು ಬಳಸ್ತೇವೆ. ಅದೇ ರೀತಿಯಲ್ಲಿ ನಾವು ಈ ಬಾಡಿ ವೆಯ್ಟನ್ನು ರೆಡ್ಯೂಸ್ ಮಾಡಲಿಕ್ಕೆ ಕೂಡ ನಾವು ಶುಂಠಿಯನ್ನು ಬಳಸ್ಬೋದು. ಅದನ್ನು ಹೇಗೆ ಬಳಸ್ಬೋದಂದರೆ, ನಾವು ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಒಂದು ಇಂಚಷ್ಟು ಶುಂಠಿಯನ್ನು ಕಟ್ ಮಾಡಿ ಅದನ್ನು ಚೆನ್ನಾಗಿ ತೊಳೆದು ಅದನ್ನು ಚ್ಯೂ ಮಾಡಬೇಕು. ನಿಮಗೆ ಅದು ಅಂದರೆ ಜಗಿಬೇಕು. ನಿಮಗೆ ಅದು ಖಾರ ಅಂತ ಅನಿಸ್ತಿದ್ರೆ ಅದಕ್ಕೆ ನೀವು ಜೇನುತುಪ್ಪ ಇಲ್ಲದ್ರೆ ಬೆಲ್ಲ ಅದನ್ನು ಸೇರಿಸಿ ನೀವು ಜಗಿಬೋದು. ಇದರಿಂದ ಕೂಡ ನಿಮಗೆ ವೆಯ್ಟ್ ಲಾಸ್ ಮಾಡಲಿಕ್ಕೆ ತುಂಬಾ ಸಹಕಾರ ಆಗುತ್ತೆ. ಯಾಕಂದರೆ ನಾನು ಆಲ್ರೆಡಿ ಅದನ್ನು ಟ್ರೈ ಮಾಡಿದ್ದೇನೆ. ಹಾಗೂ ನಿಮ್ಮ ಡೈಜೆಷನ್ ಇಶ್ಯೂ ಏನಾದರೂ ಇದ್ದರೆ ಅದಕ್ಕೆ ಕೂಡ ತುಂಬ ಹೆಲ್ಪ್ ಆಗುತ್ತೆ. ತದನಂತರ ನಿಮಗೆ ಯಾವುದಾದ್ರೂ ಇನ್ಫ್ಲಮೇಷನ್ ಪ್ರಾಬ್ಲಮ್ ಇದ್ದರೆ, ಹಾಗಂದರೆ ಗಂಟು ನೋವು, ಹೀಗೆ ಗಂಟು ನೋವು, ಕೆಲವರಿಗೆ ಗಂಟು ನೋವು, ಹೀಗೆ ಬೆನ್ನು ನೋವು, ಹೀಗೆಲ್ಲ ತುಂಬ ಪ್ರಾಬ್ಲಮ್ಸ್ ಇರ್ತದಲ್ಲ, ಅವರಿಗೆ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಯಾಕಂದರೆ ವೆಯ್ಟ್ ಲಾಸ್ ಯಾವಾಗ ಸ್ಟಾರ್ಟ್ ಆಗ್ತದೆ ಆವಾಗವೇ ನಮ್ಮ ಬಾಡಿ ಇನ್ಫ್ಲಮೇಷನ್ ಏನಿದೆ ಅದು ಕೂಡ ಕಮ್ಮಿ ಆಗ್ತಾ ಬರ್ತದೆ. ಈ ಶುಂಠಿ ಏನು ಮಾಡ್ತದೆ ಅಂದರೆ, ನಮ್ಮದು ದೇಹದಲ್ಲಿ ಶೇಖರಣೆಯಾದಂಥ ಕೊಬ್ಬನ್ನು ಟಾರ್ಗೆಟ್ ಮಾಡಿ ಅದನ್ನು ಕರಗಿಸಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನಾವು ನಾರ್ಮಲಾಗಿ ಡಯಟನ್ನು ಫಾಲೋ ಮಾಡ್ತಿರ್ಬೋದು, ಹೆಲ್ದಿ ಡಯಟನ್ನೇ ಫಾಲೋ ಮಾಡ್ತಿರ್ಬೋದು. ಆದರೆ ನಮಗೆ ಪರ್ಟಿಕ್ಯುಲರ್ ಆಗಿ ನಮ್ಮ ಬಾಡಿಯಲ್ಲಿ ಮೆಟಬಾಲಿಸಮ್ಮೇ ಕರೆಕ್ಟ್ ಇಲ್ಲದಿದ್ದರೆ ನಮ್ಮ ವೆಯ್ಟ್ ಲಾಸ್ ಆಗೋದು ತುಂಬ ಕಷ್ಟ ಆಗ್ತದೆ.
ಮತ್ತು ಕೆಲವರು ಎಕ್ಸಸೈಸ್ ಕೂಡ ಮಾಡ್ತಿರ್ಬೋದು. ಎಕ್ಸಸೈಸ್ ಮಾಡ್ತಿದ್ರೂ ಕೂಡ ಅವರ ವೆಯ್ಟ್ ಒಂದು ಸ್ಟೇಜ್ ತನಕ ರೆಡ್ಯೂಸ್ ಆಗ್ಬೋದು, ಪುನಃ ಇನ್ಕ್ರೀಸ್ ಆಗ್ತಾ ಹೋಗ್ತದೆ. ಆದರೆ ನಾವು ಹೀಗೆ ಫುಡ್ಡಲ್ಲಿ ಕಂಟ್ರೋಲ್ ಮಾಡಲಿಕ್ಕೆ ಅದು ಸಾಧ್ಯ ಇಲ್ಲ. ಯಾಕಂದರೆ ನಾವು ಮನುಷ್ಯರಲ್ವ, ನಮಗೆ ಆಸೆ ಅನ್ನೋದು ತುಂಬ ಜಾಸ್ತಿ ಇರ್ತದೆ. ಏನು ನೋಡಿದರೂ ಸ್ವೀಟ್ಸ್ ಆಗಿರ್ಬೋದು, ಏನು ಒಳ್ಳೆಯ ಆಹಾರ ಆಗಿರ್ಬೋದು, ಅದನ್ನು ನೋಡಿ ನಮಗೆ ತಿನ್ನಬೇಕಂತ ಅನ್ಸೋದು ಅದು ಸಹಜ, ಎಲ್ಲರಿಗೆ ಸಹ ಆಸೆ ಅಂತ ಇರ್ತದೆ. ಆದರೆ ನಾವು ಹೇಗೆ ನಮ್ಮ ಆಸೆಯನ್ನು ಕಂಟ್ರೋಲ್ ಮಾಡಿ ಇಟ್ಕೊಳ್ಳಿಕ್ಕಾಗೋದಿಲ್ಲ. ಆದರೆ ಆ ಆಸೆ ಆದರೆ ನಮ್ಮ ತಿನ್ನುವ ಆಹಾರದ ಪೋರ್ಷನನ್ನು ಹೇಗೆ ಕಂಟ್ರೋಲ್ ಮಾಡ್ಬೋದು ಅಂತ ನಾನು ನಿಮಗೆ ಟಿಪ್ಸನ್ನು ಕೊಡ್ಬೋದು. ಹೇಗೆ ಅಂದರೆ, ನಾವು ಊಟ ಮಾಡುವಾಗ ಹೆಚ್ಚಾಗಿ ಎಷ್ಟು ಬೇಕು ಅಷ್ಟೇ ತಗೊಳ್ಬೇಕು. ಬೇರೆಯವರು ಒತ್ತಾಯ ಮಾಡಿದರು, ನೀನು ತಿನ್ನು ಅಂತ ಒತ್ತಾಯ ಮಾಡಿದರು, ಇಲ್ಲ ನನಗೆ ಇಷ್ಟ ಅಂತ ಒಂದು ಪದಾರ್ಥವನ್ನು ಹೆಚ್ಚಾಗಿ ತಿನ್ನುವುದು, ಇಲ್ಲ ನಮಗೆ ಪಟ ಪಟ ಹೀಗೆ ಅಂದರೆ ಒಂದು ಎಮರ್ಜೆನ್ಸಿಯಲ್ಲಿ ಈಗ ಒಂದು 5 ನಿಮಿಷದಲ್ಲಿ ಊಟ ಮುಗಿಸಿ ಎದ್ದೇಳೋದು, ಆ ಥರ ಎಲ್ಲ ದಯವಿಟ್ಟು ಮಾಡಲಿಕ್ಕೆ ಹೋಗಬೇಡಿ. ಯಾಕಂದರೆ ಅದರಿಂದನೇ ನಮ್ಮ ವೆಯ್ಟ್ ಹೆಚ್ಚಾಗೋದು, ಅದರಿಂದನೇ ನಮ್ಮ ಮೆಟಬಾಲಿಸಮ್ ಏನಿದೆ ಅದು ವೀಕ್ ಆಗ್ತಾ ಹೋಗ್ತದೆ. ನಾವು ಹೇಗೆ ನಮ್ಮ ಇದು ಫುಡ್ ಅರ್ಜ್ ಏನಿದೆ, ನಮಗೆ ಫುಡ್ ನಮಗೆ ತುಂಬ ತಿನ್ನಬೇಕಂತ ಅನ್ಸ್ತದೆ, ಅದನ್ನು ಹೇಗೆ ಕಂಟ್ರೋಲ್ ಮಾಡ್ಬೋದು ಅಂದರೆ, ನಾವು ಒಂದು ಫುಡ್ಡನ್ನು ತಗೊಂಡ್ರೆ ಎಷ್ಟು ಬೇಕು ಅದು ಪೋರ್ಷನನ್ನು ಕಮ್ಮಿ, ನಮಗೆ ಒಂದು ಬೌಲಷ್ಟು ಅನ್ನ ಊಟ ಮಾಡಬೇಕಾದ್ರೆ ಇದ್ದರೆ ನಾವು ಅಷ್ಟು ತಗೊಳ್ಬಾರ್ದು, ಹಾಫ್ ಬೌಲಷ್ಟು ತಗೊಳ್ಬೇಕು. ಅದಕ್ಕಿಂತ ಮೊದಲು ಊಟಕ್ಕಿಂತ ಮುಂಚೆ ಸ್ವಲ್ಪ ನೀರನ್ನು ಕುಡಿದ್ರೆ ನಿಮಗೆ ಹೆಚ್ಚು ಅನ್ನ ತಿನ್ನಬೇಕಂತ ಅನಿಸೋದಿಲ್ಲ. ಅದೊಂದು ಟ್ರಿಕ್ಸ್ ಯೂಸ್ ಮಾಡ್ಬೋದು. ನೆಕ್ಸ್ಟ್ ನಾವು ಅದೇ ಹಾಫ್ ಬೌಲನ್ನು ಅನ್ನ ತಗೊಂಡ್ರೆ ಅದಕ್ಕೆ ಏನು ಹೆಲ್ದಿ ತರಕಾರಿಗಳೇನಿದೆ ಅದರ ಪಲ್ಯವನ್ನು ನಾವು ಅದರ ಸೈಡಿಗೆ ಅಲ್ಲ ಬೇರೆ ನಿಮಗೆ ಏನು ಇಷ್ಟ ಅದನ್ನೇ ತಿನ್ನಿ. ನೀವು ವೆಯ್ಟ್ ಲಾಸ್ ಮಾಡಬೇಕಂತ ನೀವು ಕಂಪ್ಲೀಟಾಗಿ ಹೆಲ್ದಿ ಡಯಟಿಗೆ ಹೋಗಿ ಅಂತ ಆಗಬೇಕಂತ ಹಾಗೆ ಹೋಗಬೇಕಂತ ಏನಿಲ್ಲ. ನೀವು ನಿಮಗೆ ಏನು ಇಷ್ಟ ತಿನ್ನಲಿಕ್ಕೆ ಅದನ್ನೇ ನೀವು ಕರೆಕ್ಟಾಗಿ ತಿನ್ನಬೇಕು ಅಷ್ಟೇ. ನೀವು ಅದನ್ನು ಜಗಿದು ತಿನ್ನಬೇಕು. ನಿಮಗೆ ಗೊತ್ತಿರ್ಬೋದು 32 ಬಾರ್ ಫಾರ್ಮುಲಾ ಅಂತ. ಅಂದರೆ 32 ಬಾರ್ ಫಾರ್ಮುಲಾ ಅಂದರೆ ನೀವು ಏನು ತಿಂತೀರಿ ಆಹಾರ ಅದನ್ನು 32 ಸಲ ಜಗಿದು ತಿಂದರೆ ಅದು ತುಂಬಾ ದೇಹಕ್ಕೆ ಒಳ್ಳೆಯದು. ಯಾಕಂದರೆ ನೀವು ಅಷ್ಟು ಸಲ ಜಗಿಯುವಾಗ ನಿಮ್ಮ ಬಾಯಲ್ಲಿರುವ ಏನು ರಸ ಏನಿದೆ ಅದು ಆ ಫುಡ್ಡಿಗೆ ಮಿಕ್ಸ್ ಆಗಿ ಅದು ಜೀರ್ಣಶಕ್ತಿ ನಿಮ್ಮ ಬಾಯಲ್ಲೇ ಸ್ಟಾರ್ಟ್ ಆಗ್ತದೆ. ಓಕೆ, ನಾವು ಏನಾದರೂ ತಿಂಡಿ ಆಸೆ ಆಗಿದೆ ಅಂತ ನಾವು ಗಪ ಗಪ ತಿಂದರೆ ಅದು ಏನು ಪ್ರಯೋಜನ ಇಲ್ಲ. ನಾವು ಎಷ್ಟು ತಿಂತಿದ್ದೇವೆ ಅಂತ ಸಹ ನಮಗೆ ಅಂದಾಜಿರುವುದಿಲ್ಲ. ಮತ್ತು ಇನ್ನೊಂದೇನೆಂದರೆ, ನಾವು ಜಂಕ್ ಫುಡ್ಡನ್ನು ತಿನ್ನುವಾಗ ಹೇಗೆಂದರೆ ಮೈಂಡ್ಫುಲ್ಲಾಗಿ ತಿನ್ನುವುದಿಲ್ಲ. ಒಂದು ಇಷ್ಟ ಉಂಟಂತ ಒಟ್ರಾಶಿ ತಿಂತೇವಲ್ವಾ. ಇನ್ನೊಂದು ಏನಂತ ಹೇಳಿದರೆ, ನಾವು ಬಿಂಜೆ ಈಟಿಂಗ್ ಅಂತ ಹೇಳ್ತೇವೆ. ಬಿಂಜೆ ಈಟಿಂಗ್ ಅಂದರೆ ಇಮೋಷ್ನಲ್ ಈಟಿಂಗ್. ನಾವು ಕೆಲವೊಮ್ಮೆ ತುಂಬ ಸ್ಟ್ರೆಸ್ಫುಲ್ ಆಗಿದ್ದಾಗ, ತುಂಬ ಖುಷಿಯಲ್ಲಿದ್ದಾಗ ಅಷ್ಟೇ ತಿಂತೇವಂತ ನನಗೆ ಅನಿಸೋದಿಲ್ಲ. ಆದರೆ ತುಂಬ ಸ್ಟ್ರೆಸ್ಫುಲ್ ಆಗಿದ್ದಾಗ, ಒಬ್ಬರೇ ಇದ್ದಾಗ, ಆಗ ನಾವು ಹೇಗೆ ಅಂದರೆ ಒಂದೇನಾದರೂ ತಿಂಡಿ ಆದರೂ ಇದ್ದರೆ ಒಟ್ರಾಶಿ ತಿಂತೇವೆ, ಹೌದಾ? ಅದು ಸಿಟ್ಟಲ್ಲಾಗಿರ್ಬೋದು, ಬೇಜಾರಲ್ಲಾಗಿರ್ಬೋದು, ಒಟ್ರಾಶಿ ತಿಂತೇವೆ. ಹಾಗೆ ತಿನ್ನುವಾಗ ಕೂಡ ನಮ್ಮ ವೆಯ್ಟು ಜಾಸ್ತಿ ಆಗ್ತದೆ. Portion control is the best way actually. Portion control ನಾವು ಮಾಡಲಿಕ್ಕೆ ಖಂಡಿತ ಆಗೋದಿಲ್ಲ. ಪೋರ್ಷನ್ ಕಂಟ್ರೋಲ್ ಅದಾಗೆ ಆಗಬೇಕು. ಹೇಗಂದರೆ, ಪೋರ್ಷನ್ ಕಂಟ್ರೋಲ್ ಮಾಡುವುದಂದರೆ ನಿಮ್ಮ ಮೈಂಡಿಗೆ ಹೇಗೆ ನೀವು ಅದನ್ನು ಫೀಡ್ ಮಾಡಬೇಕಂದ್ರೆ, ನೀವು ಎಷ್ಟೇ ನೀವು 32 ಬಾರ್ ಫಾರ್ಮುಲಾ ಯೂಸ್ ಮಾಡಿದರೆ, ಅಂದರೆ 32 ಟೈಮ್ಸ್ ಚ್ಯೂ ಮಾಡಿ, 32 ಟೈಮ್ಸ್ ಆಗದಿದ್ದರೂ ಅಟ್ಲೀಸ್ಟ್ ಒಂದು 15 ಟೈಮ್ಸ್ ಆದರೂ ಸಹ ಚ್ಯೂ ಮಾಡಿ. ನೀವು ಅಬ್ಸರ್ವ್ ಮಾಡಿದರೆ, ನೀವು ತಿನ್ನುವಾಗ I think ನೀವು 4 to 5 times ಕೂಡ ಚ್ಯೂ ಮಾಡೋದಿಲ್ಲ. ಹಾಗೆ ನುಂಗಿ ಬಿಡ್ತೇವೆ ನಾವು, ಬಾಯಿಗೆ ಹಾಕ್ಕೊಂಡು ಕಚ ಕಚ ಇದು ಮಾಡಿ ನುಂಗಿ ಬಿಡ್ತೇವೆ. 4 to 5 times ಕೂಡ ನಾವು ಚ್ಯೂ ಮಾಡೋದಿಲ್ಲ. ನಾವು ಅಟ್ಲೀಸ್ಟ್ 32 ಟೈಮ್ಸ್ ಆಗದಿದ್ದರೂ ಕೂಡ 15 ಟೈಮ್ಸ್ ಚ್ಯೂ ಮಾಡಿ ನಾವು ಫುಡ್ಡನ್ನು ಸ್ವ್ಯಾಲೋ ಮಾಡಿದರೆ ಅದು ಕೂಡ ತುಂಬ ಎಫೆಕ್ಟಿವ್ ಆಗಿ ನಿಮಗೆ ವರ್ಕ್ ಆಗುತ್ತೆ. ಹೇಗೆ ವರ್ಕ್ ಆಗುತ್ತೆ ಅಂದರೆ, ನೀವು ಅಷ್ಟು ಸಲ ಚ್ಯೂ ಮಾಡಿ ಫುಡ್ಡನ್ನು ತಿಂದರೆ ನಿಮಗೆ ಒಂದು ಒಂದು ಎರಡು ಚಪಾತಿ, ಕೆಲವರು 3-4 ಚಪಾತಿ ತಿಂತಾರಲ್ಲ, ಅವರು ಒಂದೇ ಚಪಾತಿಗೆ, ಒಂದೂವರೆ ಚಪಾತಿಗೆ ಸಾಕಂತ ಹೇಳ್ತಾರೆ. ನೀವು ಒಂದು 2 ಚಪಾತಿ ತಿನ್ನುವವರಾಗಿದ್ದರೆ ಒಂದು ಚಪಾತಿಗೆ ನೀವು ಸಾಕಂತ ಹೇಳ್ತೀರಿ. ಯಾಕಂದರೆ ನಿಮಗೆ ಜಗ್ದು ಜಗ್ದು ಒಂದು ಸುಸ್ತಾಗ್ತದೆ, ಅದೊಂದು ಕಾರಣ. ಇನ್ನೊಂದೇನೆಂದರೆ ನಿಮಗೆ ಸ್ಟಮಕ್ ಫುಲ್ ಫೀಲ್ ಆಗ್ತದೆ. ಯಾಕಂದರೆ ಅದು ಸಲೈವ ಸೇರಿ ನಿಮ್ಮ ಸ್ಟಮಕ್ಕಿಗೆ ಹೋಗೋದ್ರಿಂದ ನಿಮ್ಮ ಸ್ಟಮಕ್ ಫುಲ್ ಫೀಲ್ ಆಗ್ತದೆ. ನೀವು ಮತ್ತು ಅಷ್ಟು ಸಲ ಜಗ್ದು ನೀವು ನುಂಗೋದ್ರಿಂದ ನೀವು ತುಂಬ ಟೈಮ್ ತಗೊಳ್ತೀರಿ ಊಟ ಮಾಡಲಿಕ್ಕೆ ಅಥವಾ ತಿಂಡಿ ತಿನ್ನಲಿಕ್ಕೆ ತುಂಬ ಟೈಮ್ ತಗೊಳ್ತೀರಿ. ಆಗ ನಿಮಗೆ ಏನು ತಿಂತೀರಿ ಅದರದ್ದು ನಿಮಗೆ ಏನು ಸ್ವಾದ ಏನಿದೆ ನಿಮಗೆ ಅನುಭವ ಆಗುತ್ತೆ. ಇಲ್ಲದಿದ್ದರೆ ಖಾಲಿ ತಿಂತಿರ್ತೀರಿ, ಆದರೆ ಅದರ ಟೇಸ್ಟ್ ಏನಿದೆ ನಿಮಗೆ ಗೊತ್ತಾಗಲ್ಲ. ಒಟ್ರಾಶಿ ಒಂದು ತಿನ್ನಬೇಕಂತ ತಿಂತಿರ್ತೀರಿ ಅಷ್ಟೇ.
ನೀವು ಏನು ತಿಂತಿರ್ತೀರಿ ಅಂತ ನಿಮಗೆ ಗೊತ್ತಾದರೆ ಅದರಲ್ಲಿ ನಿಮಗೆ ಯಾವುದು ಒಳ್ಳೆಯದು ಅಂತ, ಯಾವುದು ಕೆಟ್ಟದು ಅಂತ ನಿಮಗೆ ಸೆಗ್ರಿಗೇಟ್ ಮಾಡಲಿಕ್ಕಾಗ್ತದೆ. ನೀವು ಒಟ್ರಾಶಿ ತಿಂತಿದ್ರೆ ನೀವು ಏನು ತಿಂತಿದ್ದೀರಿ ಅಂತವೇ ನಿಮಗೆ ಗೊತ್ತಿರೋದಿಲ್ಲ. ನಿಮಗೆ ನಿಮ್ಮ ಬಾಡಿಗೆ ಅದು ಬೇಕಾ ಬೇಡವಾ ಅದು ನಿಮಗೆ ಗೊತ್ತಿರೋದಿಲ್ಲ. ನಾನು ನಿಮಗೆ ಹೇಳ್ತಿಲ್ಲ ನೀವು ಖಾಲಿ ಹೆಲ್ದಿ ಫುಡ್ಡನ್ನೇ ತಿನ್ನಬೇಕು ಅಂತ ನಾನು ಖಂಡಿತವಾಗ್ಲೂ ಹೇಳ್ತಿಲ್ಲ. ಯಾಕಂದರೆ ಅದನ್ನು ಯಾರೂ ಫಾಲೋ ಮಾಡಲಿಕ್ಕೆ ಆಗೋದಿಲ್ಲ. ಕೆಲವರು ಹೇಳ್ತಾರೆ ನೀವು ಈ ಡಯಟನ್ನು ಫಾಲೋ ಮಾಡಿ, ಆ ಡಯಟನ್ನು ಫಾಲೋ ಮಾಡಿ, ಆದರೆ ಅದು ಲಾಂಗ್ ಟರ್ಮ್ ಪ್ರೊಸೆಸ್ಸಲ್ಲಿ ಅದು ಸಕ್ಸಸ್ ಆಗೋದಿಲ್ಲ. ಒಂದು ಟೈಮಲ್ಲಿ ನೀವು ವೆಯ್ಟ್ ರೆಡ್ಯೂಸ್ ಮಾಡ್ಬೋದು, ಆದರೆ ಲಾಂಗ್ ಟರ್ಮ್ ಪ್ರೊಸೆಸ್ಸಲ್ಲಿ ನೀವು ಯಾವುದಾದ್ರೂ ಫಂಕ್ಷನಿಗೆ ಹೋದರೆ, ಯಾರಾದರೂ ಮನೆಗೆ ಹೋದರೆ, ಆಗ ನೀವು ಜಂಕ್ ಫುಡ್ ತಿನ್ನಲೇಬೇಕಾಗ್ತದೆ, ಸ್ವಲ್ಪ ಆದರೂ ತಿನ್ನಲೇಬೇಕಾಗ್ತದೆ. You can't avoid, ನೀವು ಅದನ್ನು ಅವಾಯ್ಡ್ ಮಾಡಲಿಕ್ಕೆ ಆಗೋದಿಲ್ಲ ಅಲ್ವಾ? ಹಾಗಾಗಿ ನೀವು ಏನು ತಿಂತಿದ್ದೀರಿ ಅದರಲ್ಲಿ ಆದಷ್ಟು ಹೆಲ್ದಿ ಫುಡ್ಡನ್ನು ಸೇರಿಸಿ ಅದನ್ನು ಅಟ್ಲೀಸ್ಟ್ ಒಂದು 15 ಟೈಮ್ಸ್ ನೀವು ಚ್ಯೂ ಮಾಡಿ ಅದನ್ನು ಎಂಜಾಯ್ ಮಾಡಿ ತಿನ್ನಿ. ಸುಮ್ಮನೆ ಗಬ ಗಬ ಏನೋ ತಿನ್ನಬೇಕಂತ ತಿನ್ನಬೇಡಿ. ನಿಮಗೆ ಯಾವುದೇ ವರ್ಕ್ ಇರ್ಬೋದು, ಬ್ಯುಸಿ ಇರ್ಬೋದು, ಆದರೆ ನಿಮಗಂತ ಒಂದು ಅಟ್ಲೀಸ್ಟ್ ಒಂದು 15 ಮಿನಿಟ್ಸ್ ಇಟ್ಕೊಂಡು ನೀವು ತಿಂಡಿ ತಿಂದರೆ, ಊಟ ಮಾಡಿದರೆ ಅದರಿಂದನೇ ನಿಮ್ಮ weight loss ಜರ್ನಿ ಸ್ಟಾರ್ಟ್ ಆಗ್ತದೆ. ಇನ್ನೊಂದು ಟ್ರಿಕ್ಸ್ ಏನಂದರೆ, ನೀವು ಲೆಮನ್, ಕೆಲವರು ಲೆಮನ್ ಹೇಗೆ ಯೂಸ್ ಮಾಡ್ತಾರೆ ಅಂದರೆ, ಖಾಲಿ ಲೆಮನ್ ಜ್ಯೂಸ್ ಏನಿದೆ ಅದನ್ನು ಮಾತ್ರ ಯೂಸ್ ಮಾಡ್ತಾರೆ ವೆಯ್ಟ್ ಲಾಸ್ ಮಾಡಲಿಕ್ಕೆ ಬೆಳಿಗ್ಗೆ. ಅದಕ್ಕಿಂತ ನೀವು ಲೆಮನ್, ಹೋಲ್ ಲೆಮನ್ ಏನಿದೆ, ಇಡೀ ಲೆಮನ್, ಲಿಂಬೆ, ಇಡೀ ಲಿಂಬೆ ಏನಿದೆ ಅದನ್ನು ತಗೊಂಡು ಅದನ್ನು ಕಟ್ ಮಾಡಿ ಸ್ಮಾಲ್ ಸ್ಮಾಲ್ ಪೀಸಸ್ ಮಾಡಿ ಅದನ್ನು ನೀವು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿ ಅದನ್ನು ನೀವು ಕುಡಿದ್ರೆ ನಿಮ್ಮ ವೆಯ್ಟ್ ತುಂಬ ಫಾಸ್ಟಾಗಿ ರೆಡ್ಯೂಸ್ ಆಗ್ತದೆ. ಆದರೆ ಇದು ಕೆಲವರಿಗೆ ಬಾಡಿಗೆ ಅಡ್ಜಸ್ಟ್ ಆಗಲಿಕ್ಕಿಲ್ಲ, ಕೆಲವರಿಗೆ ಅಡ್ಜಸ್ಟ್ ಆಗ್ಬೋದು. ನೀವು ಟೆಸ್ಟ್ ಆ್ಯಂಡ್ ಟ್ರೈ ಮಾಡ್ಬೋದು, ಫಸ್ಟಿಗೆ ಟ್ರೈ ಮಾಡಿ ನೋಡ್ಬೋದು, ಇದರಲ್ಲಿ ರಿಸ್ಕ್ ಏನೂ ಇಲ್ಲ. ನೀವು ಫುಲ್ ಲೆಮನ್ ಬೇಡ, ಒಂದು ಹಾಫ್ ಲೆಮನನ್ನು ಫುಲ್ ಕಟ್ ಮಾಡಿ ಅದಕ್ಕೆ ಕುಕುಂಬರ್ಸ್ ಮಿಕ್ಸಿಯಲ್ಲಿ ನಿಮಗೆ ಅದು ಕರೆಕ್ಟ್ ಗ್ರೈಂಡ್ ಆಗದಿದ್ದರೆ ನೀವು ಅದಕ್ಕೆ ಸ್ವಲ್ಪ ಕುಕುಂಬರ್ ಬೇಕಾದರೂ ಹಾಕ್ಬೋದು, ಸೇರಿಸ್ಕೊಳ್ಬೋದು. ಅದನ್ನು ನೀವು ಯೂಸ್ ಮಾಡಿದರೆ, ಆ ಡ್ರಿಂಕನ್ನು ನೀವು ಯೂಸ್ ಮಾಡಿದರೆ definitely you can reduce weight. ನಿಮ್ಮ ವೆಯ್ಟ್ ರೆಡ್ಯೂಸ್ ಆಗಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಅಂತ ನಾನು ಹೇಳ್ತೇನೆ. ಮತ್ತು I am in the process of reducing weight. ನಾನು ವೆಯ್ಟ್ ಲಾಸ್ನ ಪ್ರೊಸೆಸ್ಸಲ್ಲಿ ಇದ್ದೇನೆ. ನಾನು ಏನು ಹೇಳಲಿಕ್ಕೆ ಬಯಸ್ತೇನೆ ಅಂದರೆ, ನೀವು ಹೇಗೆ ಸ್ಟಾರ್ಟ್ ಮಾಡ್ಬೋದು. ನಾನು ಪರ್ಫೆಕ್ಟ್ ವೆಯ್ಟಲ್ಲಿ ಇಲ್ಲ, ನಾನು ನಿಮಗೆ ಸಜೆಸ್ಟ್ ಮಾಡ್ತಿದ್ದೇನೆ, ಆದರೆ ನಾನು ಪರ್ಫೆಕ್ಟ್ ವೆಯ್ಟಲ್ಲಿ ಇಲ್ಲ. ಬಟ್ ನಾನು ಈಗ ರೆಡ್ಯೂಸ್ ಆಗಿದ್ದೇನೆ, ಆಲ್ಮೋಸ್ಟ್ ರೆಡ್ಯೂಸ್ ಆಗಿದ್ದೇನೆ. ಇನ್ನೂ ರೆಡ್ಯೂಸ್ ಆಗಲಿಕ್ಕೆ ಇದೆ ವೆಯ್ಟ್. ಆದರೆ ನಾನು ನನ್ನ ಜರ್ನಿ ನಾನು ಹೇಗೆ ಸ್ಟಾರ್ಟ್ ಮಾಡಿದೆ ಅದನ್ನು ನಾನು ನಿಮಗೆ ಹೇಳಿದ್ದೇನೆ ಅಷ್ಟೇ. ಅದನ್ನು ನೀವು ಫಾಲೋ ಮಾಡ್ಬೋದು. ಆ್ಯಂಡ್ ನಾನು ಮಾತ್ರ ಡೆಫಿನೆಟ್ನಾಗಿ ಹೇಳಬಲ್ಲೆ ಏನಂದರೆ, ಈ ವೇ ನೀವು ಫಾಲೋ ಮಾಡಿದರೆ, ಫಸ್ಟ್ ಒನ್ ಬೆಳಿಗ್ಗೆ ಎದ್ದು ginger, 1 inch of ginger, 1 inch ಏನಿದೆ ಜಿಂಜರನ್ನು ಖಾಲಿ ಹೊಟ್ಟೆಗೆ ತಗೊಳ್ಳೋದು. ಅದು ನಿಮಗೆ ಖಾರ ಆದರೆ ನೀವು ಅದಕ್ಕೆ ಬೆಲ್ಲ ಅಥವಾ ಜೇನುತುಪ್ಪ ಸೇರಿಸಿ ತಗೊಳ್ಬೋದು. ನೆಕ್ಸ್ಟ್ ನೀವು ಪೋರ್ಷನ್ ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ. ಹೇಗೆ ಕಂಟ್ರೋಲ್ ಮಾಡಬೇಕಂದ್ರೆ, ನೀವು ಚ್ಯೂ ಮಾಡ್ತೀರಲ್ಲ ಫುಡ್ಡನ್ನು ಆದಷ್ಟು ಚ್ಯೂ ಮಾಡಿ, ಸ್ವಲ್ಪ ಜಾಸ್ತಿ ಟೈಮ್ ತಗೊಳ್ಳಿ. ಯಾಕಂದರೆ ನಿಮಗೆ ನಮ್ಮ ಹೊಟ್ಟೆಗೆ ಇಷ್ಟು ಅಷ್ಟು ನಮಗೆ ಊಟ ಸಾಕು ಅಂತ ಸಿಗ್ನಲ್ ಹೋಗಲಿಕ್ಕೆ ನಮಗೆ ಅಟ್ಲೀಸ್ಟ್ ಒಂದು ಹಾಫ್ ಆ್ಯನ್ ಅವರ್ ಬೇಕಂತೆ ಟೈಮ್, ಬ್ರೈನಿಂದ ನಮ್ಮ ಹೊಟ್ಟೆಗೆ ಆ ಸಿಗ್ನಲ್ ಹೋಗಲಿಕ್ಕೆ. ಹಾಗಾಗಿ ನಾವೊಂದು ಹಾಫ್ ಆ್ಯನ್ ಅವರ್ ಊಟಕ್ಕೆ ತಗೊಂಡ್ರೆ, ಅಷ್ಟು ಸ್ವಲ್ಪ ಡಿಲೇ, ಸ್ವಲ್ಪ ನಿಧಾನವಾಗಿ ಊಟ ಮಾಡಿದರೆ ನಮಗೆ ಫೀಲ್ ಆಗ್ತದೆ, ನಮ್ಮ ಹೊಟ್ಟೆ ಫುಲ್ ಆದಾಗೆ ಫೀಲ್ ಆಗ್ತದೆ. ಆಗ ನಮಗೆ ಬೇಗ ಬೇಗ ಈಗ ಒಂದು ಕೆಲವೊಮ್ಮೆ ಏನಾಗ್ತದೆ ಅಂದರೆ, ನಮಗೆ ಈಗ ಊಟ ಮಾಡಿದರೆ ಒಂದು ಅರ್ಧ ಗಂಟೆಗೆ ಪುನಃ ಹಸಿವು ಶುರು ಆಗ್ತದೆ. ನೀವು ಯಾವಾಗ ತುಂಬ ಚ್ಯೂ ಮಾಡಿ ಫುಡ್ ತಗೊಳ್ತೀರಿ, ಆಗ ನಿಮಗೆ ಈ ಪದೇ ಪದೇ ಹಸಿವಾಗುವುದನ್ನು ತುಂಬ ತಡೆಗಟ್ಬೋದು. ನಾನು ಹೇಳಿದ ಟಿಪ್ಸನ್ನು ಡೈಲಿ ಫಾಲೋ ಮಾಡಿ, ನಿಮಗೆ ನಿಮ್ಮ ವೆಯ್ಟ್ ರೆಡ್ಯೂಸ್ ಆಗೋದನ್ನು ನೀವೇ ನೋಡ್ತೀರಿ. Thank you so much.